ಈ ಹಿಂದೆ ಟ್ರಾನ್ಸಾಕ್ಷನ್ ವಿಷಯ ಸಂಬಂಧಪಟ್ಟ ಹಾಗೆ ಅಥವಾ ಏನಾದರೂ ಮೀಟಿಂಗ್ ಇತ್ತಪ್ಪ ಅಂತಂದ್ರೆ, ಏನಾದರೂ ಸಭೆಗಳಿತ್ತು ಅಂದ್ರೆ ಲೆಟರ್ಗಳು ಬರ್ತಿದ್ವು. ನನಗೆ ಅವ್ರಿಗೆ ಹೋಗಿ ನಾನು ಕೇಳಿದಂಥ ಸಂದರ್ಭದಲ್ಲಿ ನಿಮಗೆ ಟ್ರಾನ್ಸಾಕ್ಷನ್ ಆಗಿಲ್ಲ ಅಂತೇಳಿ ನಾವು ಲೆಟರ್ ಕಳಿಸೀವಿ ಅಂತಂದಾರ. ಆದ್ರೆ ನನ್ನ ಮನೆಗೆ ಲೆಟರ್ ಅಂತೂ ಬಂದಿಲ್ಲ. ಆದ್ರೆ ಈ ಹಿಂದೆ ನಾನು ರಬಕವಿ ಬ್ರ್ಯಾಂಚಿಗೆ ಸಲಹಾ ಸಮಿತಿ ಮೆಂಬರ್ ಆಗಿದ್ದಂಥ ಸಂದರ್ಭದೊಳಗೆ ರಬಕವಿ ಬ್ರ್ಯಾಂಚಿನೂ ಅನೇಕ ಲೆಟರ್ಗಳು ಬಂದಾವ, ಮತ್ತು ಇಲ್ಲಿಯೂ ಅನೇಕ ಲೆಟರ್ಗಳು ಬಂದಾವ. ಆದ್ರೆ ಅವ್ರು ಕಳ್ಸೀನಿ ಅಂದಾರ, ಆದ್ರೆ ಲೆಟರ್ಗಳು ಬಂದು ಮುಟ್ಟಿಲ್ಲ. ಆದರೂ ಲೆಟರ್ಗಳು ಬರುವುದ್ರ ಸ್ವಲ್ಪ ಹಿಂದೆ ಮುಂದೆನೂ ಆಗ್ಯದ. ಇದೇ ನಿಮಗೊಂದು ಈ ವರ್ಷದ ಹಿಂದಿನ ವರ್ಷದ ನಾನು ಸಲಹಾ ಸಮಿತಿ ಸದಸ್ಯನಾಗಿ ಸೇವೆ ಮಾಡೀನಿ. ಅಷ್ಟೇ ಅಲ್ಲ, ವಿಶೇಷವಾಗಿ ಅದ್ರ ಮೇಲೆ ಬ್ಯಾಂಕಿನ ಮೇಲೆ ಅಭಿಮಾನ ಮತ್ತು ಕಾಳಜಿ ಇರ್ತಕ್ಕಂಥ ವ್ಯಕ್ತಿ ಇರೋದರಿಂದ ನಂದು 2018ರೊಳಗೆ ಸೇರದ ಅಲ್ಲಿ ಸೇರಿದ್ರು. ಮತ್ತು ಟ್ರಾನ್ಸಾಕ್ಷನ್ ಇಯರ್ ಎಂಡ್ ಯಾಕಂತ ನಾನು ಕೇಳಿದಂಥ ಸಂದರ್ಭದೊಳಗೆ ಅವ್ರು ನಾನು ಹೇಳಿದೆ, ಇಲ್ಲ ನಾ ಆಲ್ರೆಡಿ ಟ್ರಾನ್ಸಾಕ್ಷನ್ 5-6 ಬಾರಿ ಟ್ರಾನ್ಸಾಕ್ಷನ್ ಮಾಡೀನಿ, ಮತ್ತು ನೀವು ಹ್ಯಾಂಗೆ ಟ್ರಾನ್ಸಾಕ್ಷನ್ ತೆಗೆದ್ರ ಅಂತಂದಾಗ ಅವ್ರು ಹೇಳಿದರು, ನೀವು ವರ್ಷದೊಳಗೆ 100 ಬಾರಿ ಟ್ರಾನ್ಸಾಕ್ಷನ್ ಮಾಡಿದ್ರೆ ನಮಗೇನಿದಿಲ್ಲ, ಇಯರ್ ಎಂಡ್ ಆದ್ರೆ ಅನುಕೂಲ ಆಗ್ತಿತ್ತು ಅಂತಕ್ಕಂಥದ್ದನ್ನು ಹೇಳಿದರು. ಹಾಗಾಗಿ ಟ್ರಾನ್ಸಾಕ್ಷನ್ ಸಮಸ್ಯೆ ಟ್ರಾನ್ಸಾಕ್ಷನ್ ಆಗಿದೆ, ಇಯರ್ ಎಂಡ್ ಆಗಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಮತದಾನ ಬಂದಿಲ್ಲ ಒಂದು. ಎರಡನೇದು, ಈ ಲೆಟರ್ಗೆ ಸಂಬಂಧಪಟ್ಟ ಹಾಗೆ ಅವ್ರು ನಾವು ಹೋಗಿ ಕೇಳಿದಂಥ ಸಂದರ್ಭದಲ್ಲಿ ಅವ್ರು ಬಹು ಸ್ಪಷ್ಟವಾಗಿ ಹೇಳಿಬಿಟ್ಟಾರೆ, ನಾವು ಲೆಟ್ರನ್ನು ನಮ್ಮ ಆಫೀಸಿನಿಂದ ನಿಮಗೆ ಕಳಿಸೀವಿ ಅಂತಂದಾರ. ಆದ್ರೆ ಲೆಟ್ರ್ ಬಂದು ಮುಟ್ಟಿಲ್ಲ ಅನ್ನೋದು ಒಂದು ನನಗೊಂದಿಷ್ಟು ಸಣ್ಣ ಬೇಜಾರು ಇಷ್ಟ. ಅಲ್ಲಿ ಕಂಡೀಷನ್ಸ್ಗಳ ಬಗ್ಗೆ ಅಂತ ಏನಷ್ಟು ಮಾಹಿತಿ ಕೊಟ್ಟಿರಂಗಿಲ್ಲ. ಈ ಸಲಹಾ ಸಮಿತಿಗಳು ಮಾಡುವ ವಿಚಾರ ಹೇಗಿರ್ತದಪ್ಪ ಅಂದ್ರೆ, ಆತ್ಮೀಯರಿಗೆ, ಆಪ್ತರಿಗೆ, ಸಹಕರಿಸಿದವರಿಗೆ, ಅವ್ರ ಜೊತೆ ಒಳ್ಳೆ ಬಾಂಧವ್ಯ, ನಿಕಟಪೂರ್ವ ಇರ್ತಕ್ಕಂಥ ಬಾಂಧವ್ಯ ಇರ್ತಕ್ಕಂಥವ್ರಿಗೆ ಸಲಹಾ ಸಮಿತಿಯನ್ನು ಮಾಡಿರ್ತಾರೆ. ಅವ್ರಿಗೆ ನಾನು ಋಣಾನುಬಂಧದ ಅವ್ರ ಮೇಲೆ, ಅವ್ರು ಎಷ್ಟು ಋಣ ತೀರ್ಸಿದ್ರು ಕಡಿಮೆ. ಸುಮ್ ಕೂತವನಿಗೆ ಪ್ರೀತಿಯಿಂದ ಕರೆದ ಸಲಹಾ ಸಮಿತಿ ಮೆಂಬರ್ ಮಾಡ್ಯಾರ. ಅದಕ್ಕೆ ಅವ್ರಿಗೆ ಎಷ್ಟು ನಾವು ಉಪಕಾರ ತೀರ್ಸಿದ್ರು ಕಡಿಮೆ. ಉಪಕಾರ ತೀರಿಸ್ತಕ್ಕಂಥ ಕಾರ್ಯನೂ ಈ ಚುನಾವಣೆ ಒಳಗೆ ನಾವು ಮಾಡ್ತೀವಿ. ನಾನು ಟ್ರಾನ್ಸಾಕ್ಷನ್ ಇಲ್ಲ ಅಂತಲ್ಲ, ಟ್ರಾನ್ಸಾಕ್ಷನ್ ಆಗಿದೆ, ಇಯರ್ ಎಂಡ್ ಆಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ, ಇಯರ್ ಎಂಡ್ ಆಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ. ಮತ್ತು ನನ್ನ SB amount ಇಡ್ತಾರಲ್ಲ, ಅದು ನಂದು ಒಂದಿಷ್ಟು ಫಾಲ್ಟ್ ಇತ್ತು ಅದರಲ್ಲಿ. ಹಾಗಾಗಿ ಇಯರ್ ಎಂಡ್ ಆಗಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಮತದಾನ ಹೋಗ್ಯದ. ಎರಡನೇದು, ಅವ್ರ ಮೇಲೆ ಆಪಾದನೆ ಅಂತೇನಿಲ್ಲ, ನಾವು ನಮ್ಮ ನಮ್ಮ ಲೇವಾದೇವಿಗಳನ್ನು, ನಮ್ಮ ಕರ್ತವ್ಯಗಳನ್ನು ನಾವು ನಿಭಾಯಿಸಿದ್ವಿಪ್ಪ ಅಂತಂದ್ರೆ ಈ ಸಮಸ್ಯೆ ಬರ್ತಿರ್ಲಿಲ್ಲ. ಈಗಿರ್ತಕ್ಕಂಥ ಪ್ರೆಸ್ ಮೀಟಿನ ಉದ್ದೇಶ ನೀವು ಸ್ಪಷ್ಟತೆಯಾಗಿ ಹೇಳಿಬಿಟ್ಟಿನಿ. ನಾನು ಚುನಾವಣೆ ಮಾಡಬೇಕು ಅಂಥೇಳಿ ಬಹಳ ಶಿಸ್ತಿನಿಂದ ಆಪ್ತರೊಂದಿಗೆ, ಗುರು ಹಿರಿಯರೊಂದಿಗೆ ಚರ್ಚೆ ಮಾಡಿ ಎಲ್ಲರೂ ಸೇರಿಕೊಂಡು ಹ್ಞೂ ಅಂದಂಥ ಸಂದರ್ಭದೊಳಗೆ ನಾವು ಚುನಾವಣೆ ತಯಾರಿ ಮಾಡಿದ್ದೆ. ಅದು ಟ್ರಾನ್ಸಾಕ್ಷನ್ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ, ಮತದಾನ ಬರಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ, ಎಲ್ಲರಿಗೆ ಹೋಗಿ ಅಪ್ರೋಚ್ ಆಗೋದಿಲ್ಲ, ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ದೃಶ್ಯ ಮಾಧ್ಯಮದಿಂದ ಅಪ್ರೋಚ್ ಆಗ್ಬೋದು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಕಾರ್ಯ.